Rakaskop ದಸರೋತ್ಸವ ಅಂಗವಾಗಿ ಐದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವರ್ಷಕ್ಕೆ ಒಮ್ಮೆ ನಡೆಯುವ ಒಂದು ದಿನ ಗ್ರಾಮಕ್ಕಾಗಿ ಎಂಬ ವಿಶೇಷ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಗ್ರಾಮದಲ್ಲಿ ಯುವಕರು ತೆಗೆದುಕೊಂಡ ಮುಂದಾಳತ್ವದಲ್ಲಿ ಈ ಕಾರ್ಯಕ್ರಮದಲ್ಲಿ ವಿವಿಧ ಉಪಕ್ರಮಗಳು ಸೇರಿವೆ. ಗ್ರಾಮಸ್ಥರು ಮತ್ತು ಪಂಚಕ್ರೋಶಿಯ ನಾಗರಿಕರು ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆ ಶಿವ ಉಪನ್ಯಾಸಕ ಹಿರಾಮನಿ ಲಕ್ಷ್ಮಣ್ ಮುಚ್ಚಂಡಿಕರ್ ಅವರ ಸ್ವರಾಜ್ಯ ರಕ್ಷಕನಿಂದ ಗ್ರಾಮ ರಕ್ಷಣೆಗೆ ಎಂಬ ವಿಷಯದ ಮೇಲೆ ಪ್ರಭಾವಶಾಲಿಯಾಗಿ ವಿಚಾರಣೆಯಾಗಿದೆ. ಅವರು ಶಿವರಾಯನ ಆಲೋಚನೆಗಳು ಮತ್ತು ಇಂದಿನ ಕಾಲದಲ್ಲಿ ಗ್ರಾಮ ರಕ್ಷಣೆಯ ಮಹತ್ವವನ್ನು ಕುರಿತು ವಿಸ್ತೃತ ಮಾರ್ಗದರ್ಶನವನ್ನು ನೀಡಿದರು.
शैक्षणिक परिवर्तनासाठी थोडासा हातभार लावावा आणि आपल्याला आणि आम्हा मित्रमंडळींना अभिमान वाटतो की गेल्या चार पाच वर्षाच्या कार्यक्रमामध्ये काही मुलांना आम्ही स्टेज उपलब्ध करून देऊ शकलो आणि त्यांच्यामध्ये पुढे येऊन बोलण्याचं धाडस आम्ही निर्माण केलं. हा एका दोघांना होत नाही. जी ज्येष्ठ जुनी जाणती मंडळी आहेत.
ಕಾರ್ಯಕ್ರಮವನ್ನು ರವಳನಾಥ ಮೋರೆ ಅವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಲಾಗಿತ್ತು. ಪಂಚಮಂಡಲ ಗ್ರಾಮಸ್ಥರು ಮತ್ತು ಪ್ರಮುಖ ನಾಗರಿಕರ ಸಹಕಾರದಿಂದ ಈ ಕಾರ್ಯಕ್ರಮ ಭವ್ಯವಾಗಿ ನಡೆಯಿತು. Ravi Patil, K M M Kannada, Rakaskop.
ನಮ್ಮ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಯಾರಿದ್ದಾರೆ, ಯಾರು ಎಲಿಜಿಬಲ್ ವರ್ಕರ್ಸ್ ಇದ್ದಾರೆ, ಅವ್ರ ಮಕ್ಕಳಿಗೆ ನಾವು ಏನು ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ವಿ. ಈ ವರ್ಷದಿಂದ scholarship it is linked with Aadhaar linked. Aadhaar seeding ಹಾಕಬೇಕು, ಆಧಾರ್ ಲಿಂಕ್ ಮಾಡಿದ್ದೀವಿ. ದಯಮಾಡಿ ನಮ್ಮ ವೆಬ್ಸೈಟ್ ಇದೆ, ವೆಬ್ಸೈಟಿಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಯಾವುದೇ ಸೌಲಭ್ಯ ಪಡೆಯುವುದಕ್ಕೆ ಈ ಕಾರ್ಡ್ ಜನರೇಟ್ ಮಾಡಿಕೊಳ್ಳುವುದು ಅವಶ್ಯಕವಾಗಿರುತ್ತದೆ. ಎಲ್ಲಾ ನೋಂದಾಯಿತ ಫಲಾನುಭವಿಗಳು ಮಂಡಳಿಯ ತಂತ್ರಾಂಶದಲ್ಲಿ ಲಾಗಿನ್ ಆಗಿ ಈ ಕಾರ್ಡ್ ಜನರೇಟ್ ಮಾಡಿಕೊಳ್ಳಿ.